Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿನ್ನ ನೋವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಮ್ಮ, ಆದರೆ ನನ್ನ ಮೇಲೆ ಇರುವ ಪ್ರೀತಿ ಸಾಕ್ಷಿ ಮೇಲೆ ಕೋಪವಾಗಿ ಬದಲಾಗಬಾರದು. ನನ್ನನ್ನೇನಂದ್ರೂ ಪರವಾಗಿಲ್ಲ, ಆದರೆ ಸಾಕ್ಷಿ ಬಗ್ಗೆ ತಪ್ಪಾಗಿ ಮಾತನಾಡಿದರೆ ನಾನು ಸಹಿಸಲಾರೇನು ಎಂದನು ವಿಜಯ್. ಇನ್ಯಾವತ್ತೂ ಆ ರೀತಿ ಮಾತನಾಡುವುದಿಲ್ಲ ಕಣೋ ಎನ್ನುತ್ತ ನಿರ್ಮಲಾ ವಿಜಯ್ನನ್ನು ಬಿಟ್ಟು ದೂರ ಸರಿದು, ನಡಿ ಹಾಸ್ಪಿಟಲ್ಗೆ ಹೋಗೋಣ, ಸಾಕ್ಷಿಯನ್ನು ನೋಡಿಕೊಂಡು ಬರೋಣ ಎಂದಳು. ಈಗ ರಾತ್ರಿಯಾಗಿದೆ ಅಮ್ಮ, ಬೆಳಿಗ್ಗೆಗೆ ಸಾಕ್ಷಿಗೆ ಪ್ರಜ್ಞೆ ಬಂದ ನಂತರ ಹೋಗೋಣ ಎಂದು ಹೇಳಿ ಭಾರವಾದ ಹೃದಯದೊಂದಿಗೆ ವಿಜಯ್ ರೂಮಿನೊಳಕ್ಕೆ ಹೋಗುತ್ತಿದ್ದರೆ ಎಲ್ಲರೂ ದುಃಖದಿಂದ ನೋಡುತ್ತಿದ್ದಾರೆ. ಭಾಸ್ಕರ್ ಅವರು ಚಂದ್ರಶೇಖರ್ ಅವರಿಗೆ ಕಾಲ್ ಮಾಡುತ್ತಾ ಹೊರಗಡೆಗೆ ಹೋದರೆ, ಅಮ್ಮ ಕೃತಿ, ನೀನು ಹೋಗಿದ್ದು ಹಾಸ್ಪಿಟಲ್ಗೇನಾ ಎಂದು ಕೇಳಿದಳು ನಿರ್ಮಲಾ. ಹೌದು ಅತ್ತೆ, ನಿಮಗೆ ಹೇಳಿದರೆ ಟೆನ್ಷನ್ ಪಡ್ತೀರಾ ಅಂತ ಕಿರಣ್ ಅಣ್ಣನವರ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದೆ. ಯಾವ ಅಪಾಯನೂ ಇಲ್ಲ ಅಲ್ವಾ? ಇದೆಲ್ಲ ಹೇಗೆ ನಡೆಯಿತಂತೆ? ಅಪಾಯ ಏನೂ ಇಲ್ಲ ಅತ್ತೆ ಎಂದು ಕೃತಿಕಾ ನಡೆದದ್ದನ್ನು ಹೇಳಿದರೆ ಶಾಕ್ ಆದಳು ನಿರ್ಮಲಾ. ಪಾಪ ಹಸಿ ಬಾಣಂತಿ, ಚಿಕ್ಕ ಮಗು ಇದೆ, ಆ ದೇವರ ದಯದಿಂದ ಜೀವ ಸಹಿತ ಹೊರಬಿದ್ದಿದ್ದಾಳೆ ಎಂದು ಮೇಲಕ್ಕೆ ನೋಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಕೃತಿಕಾ ಗಲ್ಲವನ್ನು ಹಿಡಿದುಕೊಂಡು, ವಿಜಯ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಮ್ಮ. ಪ್ರೀತಿಸಿದವರು ಸಂತೋಷವಾಗಿದ್ದರೆ ನಾವು ಎಷ್ಟು ಸಂತೋಷ ಪಡ್ತೀವೋ, ಆಪತ್ತು ಬಂದರೆ ಅದಕ್ಕಿಂತ ಜಾಸ್ತಿ ದುಃಖ ಪಡ್ತೀವಿ. ಎರಡು ದಿನಗಳಲ್ಲಿ ವಿಜಯ್ ನಾರ್ಮಲ್ ಆಗೋಗ್ತಾನೆ ಎಂದಳು. ಸರಿಯತ್ತೆ, ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನಿರ್ಮಲಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಹೋಗಿ ವಿಜಯ್ನನ್ನು ಕರೆದುಕೊಂಡು ಬಾ, ಊಟ ಮಾಡೋಣ ಎಂದು ಹೇಳಿದರೆ ಸರಿಯತ್ತೆ ಎಂದು ಕೃತಿಕಾ ರೂಮಿಗೆ ಬರುವಷ್ಟರಲ್ಲಿ ಫ್ರೆಶ್ ಆಗಿ ಬೆಡ್ ಮೇಲೆ ಮಲಗಿಕೊಂಡು ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ದುಃಖದಿಂದ ಚಾವಣಿ ಕಡೆ ನೋಡುತ್ತಿದ್ದಾನೆ ವಿಜಯ್. ಆತನನ್ನು ದುಃಖದಿಂದ ನೋಡುತ್ತಾ ರೀ ರೀ ಎಂದು ಕೃತಿಕಾ ಕರೆಯುತ್ತಿದ್ದರೂ ಅವನಿಗೆ ಕೇಳಿಸಲಿಲ್ಲ. ರೀ ಎಂದು ಭುಜ ಹಿಡಿದುಕೊಂಡು ಅಲ್ಲಾಡಿಸಿದ್ದರಿಂದ ಎಚ್ಚೆತ್ತು ಆಕೆಯ ಕಡೆ ನೋಡಿದನು. ಊಟ ಮಾಡೋಣ ಬನ್ನಿ, ನನಗೆ ಹಸಿವಿಲ್ಲ ಕೋತಿ. ತಿನ್ನದಿದ್ದರೆ ನಿಮ್ಮ ಆರೋಗ್ಯ ಏನಾಗುತ್ತದೆ? ಆ ಮುಖ ನೋಡಿ ಯಾವ ರೀತಿ ಸೊರಗೋಗಿದೆ. ಅತ್ತೆಯವರು ಸಹ ನಿಮ್ಮ ಬಗ್ಗೆ ಟೆನ್ಷನ್ ಪಡುತ್ತಾ ತಿಂದಿಲ್ಲ ರೀ, ಪ್ಲೀಸ್ ಅವರಿಗೋಸ್ಕರನಾದರೂ ಸ್ವಲ್ಪ ತಿನ್ನಿ. ವಿಜಯ್ ಏನೂ ಮಾತನಾಡದೆ ಮೌನವಾಗಿ ನೋಡುತ್ತಿದ್ದರೆ ಕೃತಿಕಾ ಅವನ ಕೈಯನ್ನು ಹಿಡಿದುಕೊಂಡು ಬಲವಂತವಾಗಿ ಹೆಬ್ಬಿಸಿದ್ದರಿಂದ ಆಕೆಯ ಜೊತೆ ನಡೆದ ವಿಜಯ್ ಊಟ ಸಹಿಸದಿದ್ದರೂ ಏನೋ ತಿಂದೆ ಅಂತ ಕಾಟಾಚಾರಕ್ಕೆ ಸ್ವಲ್ಪ ತಿಂದು ಬಂದು ರೂಮಿನಲ್ಲಿ ಮಲಗಿಕೊಂಡನು. ಸ್ವಲ್ಪ ಸಮಯಕ್ಕೆ ರೂಮಿನೊಳಕ್ಕೆ ಬಂದ ಕೃತಿಕಾ ವಿಜಯ್ನನ್ನು ನೋಡುತ್ತಾ ಪಕ್ಕದಲ್ಲಿ ಮಲಗಿಕೊಂಡಳು.
ಮಲಗಿಕೊಂಡಿದ್ದಾರೆ ಎನ್ನುವ ಮಾತೇ ವಿನಃ ದುಃಖದಿಂದ ಇಬ್ಬರಿಗೂ ನಿದ್ದೆ ಹಿಡಿಯಲಿಲ್ಲ. ನಿಮಿಷಗಳು ಗಂಟೆಗಳಾಗಿ ಬದಲಾಗುತ್ತಿದ್ದರೆ ಕೃತಿಕಾ ನಿಧಾನವಾಗಿ ನಿದ್ದೆಗೆ ಜಾರಿಕೊಂಡಳು. ಆದರೆ ವಿಜಯ್ಗೆ ಮಾತ್ರ ನಿದ್ದೆ ಹಿಡಿಯಲಿಲ್ಲ. ಎದ್ದು ಸ್ವಲ್ಪ ಹೊತ್ತು ರೂಮಿನಲ್ಲಿ ಆ ಕಡೆ ಈ ಕಡೆ ಓಡಾಡಿ ಬಾಲ್ಕನಿಯೊಳಕ್ಕೆ ಹೋಗಿ ಆಕಾಶದ ಕಡೆ ನೋಡುತ್ತಾ ನಿಂತುಕೊಂಡನು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕಣ್ಣುಗಳು ನಿಧಾನವಾಗಿ ಮುಚ್ಚಿಕೊಳ್ಳುತ್ತಿದ್ದರೆ ಬಂದು ಬೆಡ್ ಮೇಲೆ ಮಲಗಿಕೊಂಡ ವಿಜಯ್ ಗಾಢ ನಿದ್ರೆಯಲ್ಲಿರುವ ಕೃತಿಕಾ ಕಡೆ ನೋಡಿದನು. ಬೇಕು ಅಂತ ನಾನು ನಿನಗೆ ನೋವು ಕೊಡದಿದ್ದರೂ ನನ್ನಿಂದ ನೀನು ನೋವನ್ನು ಅನುಭವಿಸುತ್ತಿದ್ದೀಯ, ಅದಕ್ಕೆ ನಾನು ನಿನಗೆ ಕರೆಕ್ಟ್ ಅಲ್ಲ ಅಂತ ಹೇಳಿದ್ದು ಕೇಳದೆ ಹಠ ಹಿಡಿದು ಮದುವೆ ಮಾಡಿಕೊಂಡೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಕೆಗೆ ಹತ್ತಿರವಾಗಿ ಜರುಗಿ ಆಕೆಯ ಕೈಯನ್ನು ಹಿಡಿದುಕೊಂಡ Vijay, thanks for being my side ಎನ್ನುತ್ತಾ ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಪಕ್ಕದಲ್ಲಿ ಮಲಗಿಕೊಂಡನು. ಎಷ್ಟೊತ್ತಿಗೂ ಬೆಳಕಾಗದ ರಾತ್ರಿಯನ್ನು ಬೈದುಕೊಳ್ಳುತ್ತಾ ಆಕೆ ಕೈಯನ್ನು ಹಿಡಿದುಕೊಂಡೇ ನಿದ್ದೆಗೆ ಜಾರಿಕೊಂಡನು. ಸಿದ್ಧಾರ್ಥ್ ಮನೆಯವರ ಜೊತೆ ಫೋನಿನಲ್ಲಿ ಮಾತನಾಡುತ್ತಾ ಮಗನ ಬಗ್ಗೆ ತಿಳಿದುಕೊಳ್ಳುತ್ತಾ ಸಾಕ್ಷಿಗೆ ಯಾವಾಗ ಪ್ರಜ್ಞೆ ಬರುತ್ತದೆ ಅಂತ ಕಾತುರದಿಂದ ಸಾವಿರ ಕಣ್ಣುಗಳಿಂದ ಕಾಯುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಚೇರಿನಲ್ಲಿ ಹಿಂದಕ್ಕೆ ವಾಲಿರುವ ಮಹೇಶ್ನನ್ನು, ಮಹೇಶ್ ಭುಜದ ಮೇಲೆ ತಲೆಯನ್ನು ಇಟ್ಟಿರುವ ರಮ್ಯಾಳನ್ನು ನೋಡುತ್ತಾ ಗೋಡೆಗೆ ಒರಗಿದ ಅವನಲ್ಲಿ ಒಂದು ನಿಶ್ಚಿಂತೆಯಾದ ಭಾವನೆ ಮೂಡಿತು. ಕೈಗೆ ಅಲ್ಲಲ್ಲಿ ಆದ ಗಾಯಗಳಿಂದ ಆಯಾಸದಿಂದ ಮಲಗಿಕೊಂಡಿರುವ ಮಹೇಶ್ ಕಡೆ ನೋಡುತ್ತಾ, ಅನಿರೀಕ್ಷಿತವಾಗಿ ನಮ್ಮ ಜೀವನದೊಳಕ್ಕೆ ಬಂದರೂ ನನ್ನನ್ನು, ಫ್ಯಾಮಿಲಿಯನ್ನು ಓನ್ ಮಾಡಿಕೊಂಡಿದ್ದೀಯ. ನಿನ್ನ ಪ್ರಾಣಗಳನ್ನು ಲೆಕ್ಕ ಮಾಡದೆ ನಮಗೋಸ್ಕರ ಹಂಬಲಿಸಿದೆ. You are my strength ಅಣ್ಣ ಎಂದು ಪ್ರಶಾಂತವಾಗಿ ಉಸಿರು ತೆಗೆದುಕೊಂಡು ಒಳಗಡೆಗೆ ಹೋದನು ಸಿದ್ಧಾರ್ಥ್. ನೋವಿನಿಂದ ಸುಸ್ತಾದ ಆತನ ದೇಹ ವಿಶ್ರಾಂತಿಯನ್ನು ಬಯಸಿದರೆ ಬೆಡ್ ಮೇಲೆ ತಲೆಯನ್ನು ಇಟ್ಟು ಸಾಕ್ಷಿಯನ್ನು ನೋಡುತ್ತಿದ್ದ ಅವನ ಕಣ್ಣುಗಳು ನಿಧಾನವಾಗಿ ಮುಚ್ಚಿಕೊಂಡವು. ಇನ್ನು ಮತ್ತೊಂದು ಕಡೆ ಹಸಿವಿಗೆ ಸಹಿಸಿಕೊಳ್ಳಲಾಗದೆ ತಾಯಿಗೋಸ್ಕರ ಹಂಬಲಿಸುತ್ತಾ ಅಳುತ್ತಿರುವ ಮಗುವಿಗೆ ಸುಮಿತ್ರಾ, ಸುಶೀಲಾ, ನಿತ್ಯ, ಸುಧಾ ಜಾಗರಣೆ ಮಾಡುತ್ತಾ ಅಷ್ಟ ಕಷ್ಟಗಳು ಪಡುತ್ತಾ ಬಲವಂತ ಮಾಡಿ ಹಾಲು ಕುಡಿಸಿ ಮಲಗಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಎಷ್ಟು ಜನ ಸುತ್ತಲೂ ಇದ್ದರೂ ಎತ್ತ ತಾಯಿಯ ಸ್ಥಾನವನ್ನು ಯಾರೂ ತುಂಬಲಾರರು. ತಾಯಿ ಕಾಣಿಸದೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಎಲ್ಲರಿಗೂ ಚುಕ್ಕೆಗಳು ತೋರಿಸುತ್ತಿದ್ದಾನೆ ಸಾತ್ವಿಕ್ ವರ್ಮ. ಇವರು ಮನೆಗೆ ತಲುಪುವ ಮುಂಚೆ ನಿದ್ದೆ ಮಾಡಿದ ಜಾನಕಿಯವರಿಗೆ ಮಗು ಅಳು ಕೇಳಿಸಿ ಎಚ್ಚರವಾಗಿ ಗಾಬರಿಯಿಂದ ಹೊರಗಡೆಗೆ ಬಂದಳು. ಯಾಕೆ ಮಗುವನ್ನು ಅಷ್ಟೊಂದು ಅಳಿಸುತ್ತಿದ್ದೀರಾ? ಸಾಕ್ಷಿಯಲ್ಲಿ ಮಗುವಿಗೆ ಹಾಲು ಕುಡಿಸದೆ ಏನು ಮಾಡುತ್ತಿದ್ದಾಳೆ ಎಂದು ಸುಮಿತ್ರಾ ಕೈಯಲ್ಲಿರುವ ಮಗುವನ್ನು ಎತ್ತುಕೊಂಡು ಸುತ್ತಲೂ ನೋಡುತ್ತಿದ್ದರೆ ಎಲ್ಲರೂ ಒಬ್ಬರ ಮುಖಗಳು ಒಬ್ಬರು ನೋಡಿಕೊಂಡು ಮೌನವಾಗಿದ್ದಾರೆ.
ನನ್ನ ಮೊಮ್ಮಗಳು ಎಲ್ಲಿ ಅಂತ ಕೇಳುತ್ತಿದ್ದರೆ ಮುಖಗಳು ನೋಡಿಕೊಳ್ಳುತ್ತಿದ್ದೀರೇನು? ಮಗುವನ್ನು ಬಿಟ್ಟು ಆಯಾಗಿ ಮಲಗಿಕೊಂಡಿದ್ದಾಳ ಏನು ಎನ್ನುತ್ತಿದ್ದರೆ ಸುಶೀಲಾಗೆ ದುಃಖ ನಿಲ್ಲಲಿಲ್ಲ. ಸುಮಿತ್ರಾ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಾ, ಹೌದು ಅತ್ತೆ, ನಿನ್ನ ಮೊಮ್ಮಗಳು ಮಲಗಿಕೊಂಡಿದ್ದಾಳೆ, ಆದರೆ ಇಲ್ಲಲ್ಲ, ಹಾಸ್ಪಿಟಲ್ನಲ್ಲಿ. ಹಾಸ್ಪಿಟಲ್ ಏನು ಸುಮಿತ್ರಾ? ಟೆನ್ಷನ್ನಿಂದ ಕೇಳಿದರು ಜಾನಕಿಯವರು. ಸುಧಾ ಆಕೆಯ ಕೈಯನ್ನು ಹಿಡಿದುಕೊಂಡು, ಟೆನ್ಷನ್ ತೆಗೆದುಕೊಳ್ಳಬೇಡಿ ಅತ್ತೆ, ನೀವು ಮೊದಲು ಇಲ್ಲಿ ಬಂದು ಕುಳಿತುಕೊಳ್ಳಿ ಎಂದು ಸೋಫಾದಲ್ಲಿ ಕುಳಿಸಿದಳು. ಮಗುಗೆ ಜ್ವರ ಬಂದಿದೆ ಅಂತ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿದ್ದರೆ ನಮ್ಮ ಮೇಲೆ ರೌಡಿಗಳು ದಾಳಿ ಮಾಡಿದರು ಅತ್ತೆ. ಒಬ್ಬ ರೌಡಿ ಸಿದ್ಧಾರ್ಥ್ಗೆ ಚೂರಿಯಿಂದ ಹಿರಿಯಲು ಮುಂದಾದರೆ ಸಾಕ್ಷಿ ಅವನನ್ನು ಕಾಪಾಡಲು ಹೋಗಿ ತಾನು ಚೂರಿ ಹಿರಿತಕ್ಕೆ ಗುರಿಯಾದಳು ಎಂದು ಸುಮಿತ್ರಾ ಹೇಳುತ್ತಿದ್ದರೆ, ಏನ್ ಮಾತನಾಡ್ತಿದ್ದೀಯ ಸುಮಿತ್ರಾ? ಸಾಕ್ಷಿಗೆ ಚೂರಿಯಿಂದ ಹಿರಿದಿದ್ದಾರಾ? ಅಯ್ಯೋ ದೇವರೇ, ಈಗ ಹೇಗಿದ್ದಾಳೆ ನನ್ನ ಮೊಮ್ಮಗಳು ಎಂದು ಕೇಳಿದಳು ಅಳುತ್ತಾ. ಅಪಾಯ ಏನೂ ಇಲ್ಲ ಅತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಪ್ರಜ್ಞೆ ಬರುತ್ತದೆ ಅಂತ ಹೇಳಿದ್ದಾರೆ ಎಂದಳು ಸುಮಿತ್ರಾ. ಇಷ್ಟು ನಡೆದರೆ ಮತ್ತೆ ನನಗ್ಯಾಕೆ ಹೇಳಲಿಲ್ಲ? ಅದಕ್ಕೇನಾ ನನ್ನ ಪುಟ್ಟ ಕಂದ ಇಷ್ಟೊಂದು ಅಳುತ್ತಿರುವುದು ಎಂದು ಮಗುವನ್ನು ಎದೆಗೆ ಅಪ್ಪಿಕೊಂಡು, ಸಿದ್ದು ಸಿದ್ದು ಕ್ಷೇಮವಾಗಿಯೇ ಇದ್ದಾನೆ ಅಲ್ವಾ ಎಂದು ಕೇಳಿದಳು ಆಂದೋಲನದಿಂದ. ತಲೆಗೆ ಗಾಯ ಆಗಿದೆ ಅತ್ತೆ, ಕ್ಷೇಮವಾಗಿಯೇ ಇದ್ದಾನೆ ಎಂದಳು ಸುಧಾ. ನನ್ನ ಮೊಮ್ಮಗ ಮೊಮ್ಮಗಳನ್ನು ನಾನು ಈಗಲೇ ನೋಡಬೇಕು ಎಂದು ಜಾನಕಿಯವರು ಎದ್ದು ಹೋಗುತ್ತಿದ್ದರೆ, ಅತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬೆಳಕಾಗುತ್ತದೆ, ಎಲ್ಲರೂ ಒಟ್ಟಾಗಿ ಹೋಗೋಣ. ಆಕೆಯ ಕೈಯನ್ನು ಹಿಡಿದುಕೊಂಡು ತಡೆದಳು ಸುಧಾ. ಸೋಫಾದ ಮೇಲೆ ಕುಸಿದು ಕುಳಿತಳು ಜಾನಕಿ. ಇಬ್ಬರೂ ರಾಮ ಸೀತೆಯ ಥರ ಎಷ್ಟು ಮುದ್ದಾಗಿ ಇರ್ತಾ ಇದ್ರು. ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಏನೋ, ಇಷ್ಟು ದೊಡ್ಡ ಆಪತ್ತು ಎದುರಾಗಿದೆ. ದೇವರೇ, ಅವರಿಗೆ ಏನೂ ಆಗದಂತೆ ನೂರು ವರ್ಷ ಸುಖವಾಗಿ ಇರುವ ಥರ ನೋಡು ಸ್ವಾಮಿ ಎಂದು ಅಳುತ್ತಿರುವ ಜಾನಕಿ ಅವರನ್ನು ಹಿಡಿದುಕೊಂಡು ಮೌನವಾಗಿ ಅಳುತ್ತಾ ಆಕೆಯನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದಳು ಸುಧಾ. ಮಗಳನ್ನು ನೆನೆಸಿಕೊಂಡು ಸುಧಾ ಕಣ್ಣೀರು ಸುರಿಸುತ್ತಿದ್ದರೆ ಎಲ್ಲರೂ ಎಮೋಷನಲ್ ಆದರು. ಬೆಳಕಾಗಿದ ತಕ್ಷಣ ಮನೆಯವರೆಲ್ಲ ಹಾಸ್ಪಿಟಲ್ಗೆ ಬಂದರು. ಮೊಮ್ಮಗನನ್ನು ಮೊಮ್ಮಗಳನ್ನು ನೋಡಬೇಕೆಂಬ ಕಾತುರದಿಂದ ಕೃಷ್ಣ ಪ್ರಸಾದ್ರವರ ಜೊತೆ ಓಡುವ ನಡಿಗೆಯೊಂದಿಗೆ ಸಾಕ್ಷಿ ಇರುವ ವಾರ್ಡ್ ಹತ್ತಿರಕ್ಕೆ ಹೋದ ಜಾನಕಿಯವರು ಮಹೇಶ್ ಜೊತೆ ಮಾತನಾಡುತ್ತಿರುವ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ದುಃಖ ಹುಮ್ಮಳಿಸಿ ಬಂದಿತು. ಸಿದ್ದು, ನನ್ನ ಬಂಗಾರ, ಹೇಗಿದ್ದವನು ಹೇಗಾಗ್ಬಿಟ್ಟಿದ್ದೀಯಾ ಎಂದು ಸಿದ್ಧಾರ್ಥ್ ಮುಖವನ್ನು ಕೈಗಳಿಂದ ಸವರಿ ಅವನನ್ನು ಅಪ್ಪಿಕೊಂಡಳು. ಗ್ರಾನಿ, ನಾನು ಚೆನ್ನಾಗಿಯೇ ಇದ್ದೀನಿ, ಆಕೆಯ ಬೆನ್ನು ಸವರುತ್ತಾ ಹೇಳಿದನು ಸಿದ್ಧಾರ್ಥ್. ಅವನನ್ನು ಬಿಟ್ಟು ಸಾಕ್ಷಿ ಹತ್ತಿರಕ್ಕೆ ಓಡಿದರು ಜಾನಕಿಯವರು. ಪ್ರಜ್ಞೆ ಇಲ್ಲದೆ ಗಾಯಗಳೊಂದಿಗೆ ಇರುವ ಸಾಕ್ಷಿಯನ್ನು ನೋಡಿ ಆಕೆಯ ಹೃದಯ ವಿಲವಿಲ ಅಂತ ಒದ್ದಾಡಿ ಹೋಯಿತು.
ನನ್ನ ಮೊಮ್ಮಗಳನ್ನು ಈ ಸ್ಥಿತಿಗೆ ತಂದವನು ಅಷ್ಟಕ್ಕಷ್ಟು ನರಕವನ್ನು ಅನುಭವಿಸುತ್ತಾನೆ, ಹುಳುಗಳು ಬಿದ್ದು ಸಾಯ್ತಾನೆ, ನೀಚನು, ನಿಕೃಷ್ಟನು ಎಂದು ಬೈಯುತ್ತಾ ಸಾಕ್ಷಿ ಪಕ್ಕದಲ್ಲಿ ಚೇರಿನ ಮೇಲೆ ಕುಳಿತುಕೊಂಡಳು. ಸಾಕ್ಷಿ, ನಾನು ಅಮ್ಮಮ್ಮ ಬಂದಿದ್ದೇನೆ. ಮೊನ್ನೆ ಫೋನ್ ಮಾಡಿ ಇನ್ಯಾವಾಗ ಬರ್ತೀಯಾ, ಮಿಸ್ you ಅಂತ ಹೇಳ್ದೆ ಅಲ್ವಾ, ನಿನಗೋಸ್ಕರನೇ ಬಂದೆ ತಾಯಿ, ಎದ್ದು ಬಾಯಿ ತುಂಬ ಅಮ್ಮಮ್ಮ ಅಂತ ಕರಿ ಎಂದು ಅಳುತ್ತಿದ್ದರೆ ಸಿದ್ಧಾರ್ಥ್ ಎಮೋಷನಲ್ ಆಗುತ್ತಾ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಇನ್ನು ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತದೆ ಗ್ರಾನಿ ಎಂದು ಆಕೆಯನ್ನು ಸಮಾಧಾನ ಮಾಡಿ ಹೊರಗಡೆಗೆ ಕರೆದುಕೊಂಡು ಬಂದನು. ಸ್ವಲ್ಪ ಸಮಯಕ್ಕೆ ವಿಷಯ ತಿಳಿದುಕೊಂಡು ಮುರಳಿ ದಂಪತಿಗಳು ರಾಗಿಣಿ ಜೊತೆ ಎದೆಬಡಿದುಕೊಳ್ಳುತ್ತಾ ಒಳಗಡೆಗೆ ಬಂದ ಪಾರ್ವತಿ ಸಾಕ್ಷಿಯನ್ನು ನೋಡಿ ಕಣ್ಣೀರು ಸುರಿಸಿದಳು. ಪ್ರಣವಿ ಫ್ಯಾಮಿಲಿಯವರು, ಜಯಂತಿ ಫ್ಯಾಮಿಲಿಯವರು ಹಾಸ್ಪಿಟಲ್ಗೆ ಬಂದು ಎಮೋಷನಲ್ ಆಗಿ ಸಿದ್ಧಾರ್ಥನನ್ನು ಪರಾಮರ್ಶಿಸಿ ಸಾಕ್ಷಿಗೆ ಪ್ರಜ್ಞೆ ಬರುವುದಕ್ಕೋಸ್ಕರ ಕಾಯುತ್ತಿದ್ದಾರೆ. ಎಲ್ಲರ ನಿರೀಕ್ಷೆಗೆ ಮುಕ್ತಾಯ ಹೇಳುತ್ತಾ ಬೆಳಗ್ಗೆ ಎಂಟು ಗಂಟೆಗೆ ಪ್ರಜ್ಞೆ ಬಂದಿತ್ತು ಸಾಕ್ಷಿಗೆ. ಆಕೆಯ ಕೈಯನ್ನು ಹಿಡಿದುಕೊಂಡು ನಿಶಕ್ತಿಯಿಂದ ಚೇರಿನಲ್ಲಿ ಹಿಂದಕ್ಕೆ ವಾಲಿದ ಸಿದ್ಧಾರ್ಥ್ ಆಕೆಯ ಕೈ ಕದಲಿದ ತಕ್ಷಣ ಪಟ್ಟಂತ ಕಣ್ಣುಗಳು ತೆರೆದು ನೋಡಿದರೆ ಆಗ ತಾನೇ ಮತ್ತಾಗಿ ಕಣ್ಣುಗಳು ತೆರೆಯುತ್ತಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಮುಖ ಸಾವಿರ ಹೋಲ್ಟಿನ ಬಲ್ಪಿನಂತೆ ಹೊಳೆಯಿತು. Sakshi, miss you, miss you so much ಎಂದು ಹ್ಯಾಪಿಯಾಗಿ ನಗುತ್ತಾ ಆಕೆಯ ಮುಖದ ತುಂಬ ಮುತ್ತುಗಳನ್ನು ಸುರಿಸಿ ಲವ್ you ಎನ್ನುತ್ತಾ ಆಕೆಯನ್ನು ಹಿಡಿದುಕೊಂಡು ಚಿಕ್ಕ ಮಗುವಿನ ಥರ ಕಣ್ಣೀರು ಸುರಿಸಿದನು. ಅಲ್ಲಿಯವರೆಗೆ ತನ್ನ ಹೃದಯದಲ್ಲಿ ಹೊತ್ತಿದ್ದ ಎಲ್ಲ ನೋವು ದೂರವಾಗಿ ಹಗುರವಾದಂತೆ ಅನ್ನಿಸುತ್ತಿದೆ. ಸಾಕ್ಷಿ ಪರಿಸ್ಥಿತಿ ಸಹ ಅದೇ ರೀತಿ ಇದೆ. ಸಾವು ಹಂಚಿನ ತನಕ ಹೋಗಿ ಬಂದಿದ್ದಾಳೆ. ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವ ಗಂಡನಿಗೆ, ಪ್ರಾಣ ಇಟ್ಟುಕೊಂಡಿರುವ ಮಗನಿಗೆ ತನ್ನನ್ನು ಆ ದೇವರು ಎಲ್ಲಿ ದೂರ ಮಾಡ್ತಾನೋ ಅಂತ ತುಂಬಾ ಭಯಪಟ್ಟ ಸಾಕ್ಷಿಗೆ ಈಗ ಪುನರ್ಜನ್ಮ ಪಡೆದಂತೆ ಇದೆ. ಸಿದ್ಧಾರ್ಥ್ ಸಾಕ್ಷಿಯನ್ನು ಬಿಟ್ಟು ಆಕೆಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಪ್ರೀತಿಯಿಂದ ನೋಡುತ್ತಿದ್ದರೆ ಅವನ ಕೈಯನ್ನು ಹಿಡಿದುಕೊಂಡು ಬಿಗಿಯಾಗಿ ಕಣ್ಣುಗಳು ಮುಚ್ಚಿಕೊಂಡು ಪ್ರಶಾಂತವಾಗಿ ಉಸಿರು ತೆಗೆದುಕೊಂಡಳು ಸಾಕ್ಷಿ. ದೇಹಗಳು ಬೇರೆಯಾದರೂ ಒಂದೇ ಜೀವವಾಗಿ ಇರುವ ಅವರನ್ನು ಆನಂದ ಬಾಷ್ಪಗಳೊಂದಿಗೆ ನಗುತ್ತಾ ನೋಡುತ್ತಿದ್ದಾರೆ ಇರು ಕುಟುಂಬ ಸದಸ್ಯರು. ಅವರನ್ನು ಗಮನಿಸಿ ಸಿದ್ಧಾರ್ಥ್ ಸಾಕ್ಷಿಯಿಂದ ದೂರ ಸರಿದರೆ ಓಡಿ ಬಂದು ಸಾಕ್ಷಿಯನ್ನು ಹಿಡಿದುಕೊಂಡು ಎಮೋಷನಲ್ ಆದಳು ಸುಶೀಲ. ಆಕೆ ಹಿಂದೆಯೇ ಬಂದ ಆಕಾಶ್, ಪಾರ್ವತಿ, ಚಂದ್ರಶೇಖರ್ ಅವರು ಸಾಕ್ಷಿಯನ್ನು ಸುತ್ತುವರಿದರು. ಅಷ್ಟೊತ್ತಿನ ತನಕ ಪಟ್ಟ ಟೆನ್ಷನ್ ಎಲ್ಲ ಹೋಗಿ ಸಂತೋಷದಿಂದ ಅವರ ಕಣ್ಣುಗಳಲ್ಲಿ ಕಣ್ಣೀರು ನಿಲ್ಲುತ್ತಿಲ್ಲ.
ಅವರನ್ನು ಹಿಡಿದುಕೊಂಡು ಎಮೋಷನಲ್ ಆದ ಸಾಕ್ಷಿ, ಅಮ್ಮ ಅಳ್ಬೇಡ ಪ್ಲೀಸ್, ಅಪ್ಪ ಅಣ್ಣ, ಅಮ್ಮನಿಗೆ ಧೈರ್ಯ ಹೇಳಬೇಕಾದ ನೀವೇ ಈ ರೀತಿ ಅಳುತ್ತಿದ್ದರೆ ಹೇಗೆ? ಅಜ್ಜಿ ಸುಮ್ಮನಿರು, ನೀವು ಹತ್ತು ನನ್ನನ್ನು ಅಳಿಸಿದರೆ ನನಗೆ ಹೊಟ್ಟೆಯಲ್ಲಿ ನೋವು ಬರುತ್ತದೆ ಮಾತಾಜಿ, ನಿಶಕ್ತಿಯಾಗಿ ಹೇಳುತ್ತಿರುವ ಸಾಕ್ಷಿ ಹಣೆಗೆ ಮುತ್ತಿಟ್ಟನು ಆಕಾಶ್. ಈ ಮಾತುಗಳು ಮತ್ತೆ ಕೇಳ್ತೀವೋ ಇಲ್ವೋ ಅಂತ ನಾವೆಲ್ಲ ಎಷ್ಟು ನರಕವನ್ನು ಅನುಭವಿಸಿದೆವೋ ಗೊತ್ತಾ ಎಂದನು ಸುಶೀಲಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡು. ಮಗುವನ್ನು ಎತ್ತುಕೊಂಡು ಸುಮಿತ್ರಾ ಒಳಗಡೆಗೆ ಬಂದರೆ ಎಲ್ಲರೂ ಕಣ್ಣೀರು ಒರೆಸಿಕೊಳ್ಳುತ್ತಾ ಪಕ್ಕಕ್ಕೆ ಜರುಗಿದರು. ಒಂದು ದಿನಕ್ಕೆ ಸೊರಗೋಗಿರುವ ಮಗುವನ್ನು ದುಃಖದಿಂದ ನೋಡುತ್ತಿರುವ ಸಾಕ್ಷಿ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ಸುಮಿತ್ರಾ ಮಗುವನ್ನು ಸಿದ್ಧಾರ್ಥ್ ಕೈಗೆ ಕೊಟ್ಟು ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ ಆತ್ಮೀಯವಾಗಿ ಸವರುತ್ತಾ ಬಿಗಿಯಾಗಿ ಕಣ್ಣುಗಳು ಮುಚ್ಚಿ ತೆರೆದು ಕೆನ್ನೆಗಳ ಮೇಲಿಂದ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಚಿನ್ನದಂತಹ ನಿನ್ನ ವಿಷಯದಲ್ಲಿ ತುಂಬ ತಪ್ಪಾಗಿ ಪ್ರವರ್ತಿಸಿದೆ. ನನ್ನ ಮಗನಿಗೆ ಹೆಂಡತಿಯಾಗಿ ನಮ್ಮ ಮನೆಗೆ ಸೊಸೆಯಾಗಿ ಇರುವ ಅರ್ಹತೆ ನಿನಗೆ ಇಲ್ಲ ಅಂತ ತುಂಬ ಚುಚ್ಚಿ ಮಾತನಾಡಿದೆ. ಆದರೆ ನೀನು ಒಬ್ಬ ಸೊಸೆಯಾಗಿ, ತಾಯಿಯಾಗಿ, ಹೆಂಡತಿಯಾಗಿ ನಮ್ಮೆಲ್ಲರ ಪ್ರಾಣಗಳಿಗೆ ನಿನ್ನ ಪ್ರಾಣವನ್ನು ಪಣ ಇಟ್ಟು ಪ್ರಾಣ ಕೊಡುವುದಕ್ಕೂ ಸಹ ಸಿದ್ಧವಾದೆ. ಆ ದೇವರ ದಯೆಯಿಂದ, ನಮ್ಮ ಅದೃಷ್ಟದಿಂದ ನೀನು ಬದುಕಿದೆ. ಇಲ್ಲದಿದ್ದರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತೋ ಅಂತ ಊಹಿಸಿಕೊಳ್ಳುವುದಕ್ಕೇನೆ ನನಗೆ ಭಯವಾಗ್ತಿದೆ. ನೀನು ಇಲ್ಲದ ನಮ್ಮ ಮನೆ ಕತ್ತಲಾಗಿ ಉಳಿದು ಬಿಡುತ್ತದೆ. ನೀನು ನಮ್ಮ ಮನೆಗೆ ಸೊಸೆಯಾಗಿ ಬಂದಿರುವುದು ನಮ್ಮ ಅದೃಷ್ಟ ಮನಸ್ಫೂರ್ತಿಯಾಗಿ ಹೇಳಿ ಸಾಕ್ಷಿ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಯಾವಾಗಲೂ ತನ್ನನ್ನು ದ್ವೇಷಿಸುವ ಅತ್ತೆ ಊಹಿಸದ ರೀತಿಯಲ್ಲಿ ಪ್ರೀತಿಯನ್ನು ಸುರಿಸುತ್ತಿದ್ದರೆ ಮಾತುಗಳಲ್ಲಿ ಹೇಳಲಾಗದಷ್ಟು ಸಂತೋಷದಿಂದ ಸಾಕ್ಷಿ ಕಣ್ಣುಗಳಿಂದ ಕಣ್ಣೀರು ಪ್ರವಾಹದಂತೆ ಹರಿಯುತ್ತಿದ್ದಾವೆ. ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಜೊತೆಗೆ ಸಾಕ್ಷಿ ಫ್ಯಾಮಿಲಿ ಎಲ್ಲರೂ ಸಂತೋಷದಿಂದ ನೋಡಿದರು. ಸುಮಿತ್ರಾ ಸಾಕ್ಷಿ ಕಣ್ಣೀರನ್ನು ಒರೆಸಿ ಬೇಗ ಚೇತರಿಸಿಕೊಂಡು ಮತ್ತೆ ಮೊದಲಿನಂತೆ ನಗು ನಗುತ್ತಾ ಸಂತೋಷವಾಗಿ ಇರಬೇಕು ಎಂದಿದ್ದರಿಂದ ನಗುತ್ತಾ ತಲೆಯಾಡಿಸಿದ ಸಾಕ್ಷಿ ತಲೆಯನ್ನು ಸವರಿ ಕಣ್ಣೀರು ಒರೆಸಿಕೊಳ್ಳುತ್ತಾ ಸುಮಿತ್ರಾ ಹೊರಗಡೆಗೆ ಹೋದರೆ ಸಂತೋಷದಿಂದ ಸಿದ್ಧಾರ್ಥ್ ಕಡೆ ನೋಡಿದಳು ಸಾಕ್ಷಿ. ಸಿದ್ಧಾರ್ಥ್ ಆಯಾಗಿ ಉಸಿರು ತೆಗೆದುಕೊಂಡನು. ಜಾನಕಿ, ಸುಧಾ, ನಿತ್ಯ ಸಾಕ್ಷಿಯನ್ನು ಹಿಡಿದುಕೊಂಡು ಎಮೋಷನಲ್ ಆದರೆ ಕೃಷ್ಣ ಪ್ರಸಾದ್ರವರು ಸಾಕ್ಷಿ ತಲೆಯನ್ನು ಆತ್ಮೀಯವಾಗಿ ಸವರಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹೊರಗಡೆಗೆ ಹೋದರು. ಸಿದ್ಧಾರ್ಥ್ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡ ಸಾಕ್ಷಿ, ಒಂದು ದಿನದಲ್ಲೇ ಯಾವ ರೀತಿ ಆಗೋಗಿದ್ದೀಯ ಪುಟ್ಟ, ಸಾರಿ ಕಣೋ ಎಂದು ಮುತ್ತುಗಳ ಸುರಿಮಳೆಯನ್ನು ಸುರಿಸಿ ಎದೆಗೆ ಹಪ್ಪಿಕೊಂಡು ಕಣ್ಣುಗಳು ಮುಚ್ಚಿಕೊಂಡು ಎಮೋಷನಲ್ ಆದಳು.
ಅವರನ್ನು ಹ್ಯಾಪಿಯಾಗಿ ನೋಡುತ್ತಾ ಸುಧಾರವರು ಸುಶೀಲಾರವರು ಹೊರಗಡೆಗೆ ಹೋದರೆ ಸಿದ್ಧಾರ್ಥ್ ಸಾಕ್ಷಿ ಕುಳಿತುಕೊಳ್ಳುವುದಕ್ಕೆ ಅನುಗುಣವಾಗಿ ಬೆಡ್ಡನ್ನು ಮೇಲಕ್ಕೆತ್ತಿ ಬೆನ್ನಿಗೆ ಸಪೋರ್ಟಾಗಿ ಪಿಲ್ಲೋ ಇಟ್ಟನು. ಹೊಟ್ಟೆಯಲ್ಲಿ ತೀವ್ರವಾದ ನೋವಿನಿಂದ ಕುಳಿತುಕೊಳ್ಳುವುದಕ್ಕೆ ಕಷ್ಟವಾಗುತ್ತಿದ್ದರೂ ನೋವನ್ನು ಸಹಿಸಿಕೊಂಡು ಮಗುವಿಗೆ ಹಾಲನ್ನು ಕುಡಿಸುತ್ತಿದ್ದಾಳೆ ಸಾಕ್ಷಿ. ಅವರಿಬ್ಬರನ್ನು ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡ ಸಿದ್ಧಾರ್ಥ್ ತುಟಿಗಳ ಮೇಲೆ ಪ್ರಶಾಂತವಾದ ಮುಗುಳ್ನಗೆ ಹರಳಿತು. ಹೊಟ್ಟೆ ತುಂಬದೆ ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೆ ದಣಿದಿದ್ದ ಮಗು ಹಸಿವು ನೀಗಿದ ತಕ್ಷಣ ಆಯಾಗಿ ನಿದ್ದೆಗೆ ಜಾರಿಕೊಂಡನು. ಸಿದ್ಧಾರ್ಥ್ ಮಗುವನ್ನು ತೆಗೆದುಕೊಂಡು ಸಾಕ್ಷಿ ಬೆಡ್ಡನ್ನು ಆಕೆ ಮಲಗಿಕೊಳ್ಳುವುದಕ್ಕೆ ಅನುಗುಣವಾಗಿ ಸೆಟ್ ಮಾಡಿದನು. ಆನಂತರ ರಿತ್ವಿಕ್ ರಮೇಶ್ ಜೊತೆ ಫ್ಯಾಮಿಲಿಯವರೆಲ್ಲ ಒಳಗಡೆಗೆ ಬಂದರೆ ಸಿದ್ಧಾರ್ಥ್ ಮಗುವನ್ನು ಹೊರಗಡೆ ಕುಳಿತುಕೊಂಡಿರುವ ಸುಮಿತ್ರಾ ಕೈಗೆ ಕೊಟ್ಟು ತಮ್ಮ ಜೀವನದಲ್ಲಿ ಪ್ರಳಯವನ್ನು ಸೃಷ್ಟಿಸಿದ ಭೂಪತಿರಾಯ ಜಗದೀಶ್ವರ ರೆಡ್ಡಿಯ ಮೇಲೆ ಭಯಂಕರವಾದ ಕೋಪದಿಂದ ಶರ್ಟ್ ಹ್ಯಾಂಡ್ಸ್ ಫೋಲ್ಡ್ ಮಾಡಿಕೊಳ್ಳುತ್ತಾ ಹೋಗಿ ಕಾರನ್ನು ಸ್ಟಾರ್ಟ್ ಮಾಡಿ ಮಿಂಚಿನ ವೇಗದಲ್ಲಿ ರೋಡಿನ ಮೇಲಕ್ಕೆ ಹೊರಡಿಸಿದನು. ಸುತ್ತಲೂ ಎಲ್ಲರೂ ಇದ್ದಿದ್ದರಿಂದ ಸಿದ್ಧಾರ್ಥ್ ಹೋಗಿದ್ದು ಯಾರೂ ಗಮನಿಸಲಿಲ್ಲ. ಮಧ್ಯದಲ್ಲಿ ಕಾರನ್ನು ನಿಲ್ಲಿಸಿ ತನ್ನ ವ್ಯಕ್ತಿಯ ಹತ್ತಿರ ಫುಲ್ಲಿ ಲೋಡೆಡ್ ಗನ್ಸ್ ತೆಗೆದುಕೊಂಡು ಹಸಿದ ಸಿಂಹದಂತೆ ಭಯಂಕರವಾದ ಸ್ಪೀಡಿನಲ್ಲಿ ಹೋಗುತ್ತಿದ್ದಾನೆ. ರಿತ್ವಿಕ್ ರಮೇಶ್ ಜೊತೆ ರಾಗಿಣಿ ಪ್ರಣವಿ ಫ್ಯಾಮಿಲಿಯವರೆಲ್ಲ ಸಾಕ್ಷಿಯನ್ನು ನೋಡಿ ಬಂದರೆ ಅಂತಿಮವಾಗಿ ಹೋದರು ಮಹೇಶ್ ರಮ್ಯಾ. ಸಾಕ್ಷಿ ಮಹೇಶ್ನನ್ನು ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಾ, thank you ಬಾವ, ಸಮಯಕ್ಕೆ ದೇವರಂತೆ ಬಂದ್ರಿ ಎಂದು ಕೈಗಳು ಮುಗಿದರೆ ಆಕೆಯ ಕೈಗಳನ್ನು ಹಿಡಿದುಕೊಂಡು ತಡೆದು, ಅದು ನನ್ನ ಜವಾಬ್ದಾರಿ, ನೀನು Siddharth made for each other, ನಿಮ್ಮ ಪ್ರೀತಿಗೆ ಆ ದೇವರು ಸಹ ಫಿದಾ ಆಗ್ಬಿಟ್ಟು ನಿನಗೆ ಏನೂ ಆಗದಂತೆ ಕಾಪಾಡಿದ್ದಾನೆ ಎನ್ನುತ್ತಾ ಆತ್ಮೀಯವಾಗಿ ಆಕೆಯ ತಲೆಯನ್ನು ಸವರಿದನು. ಸಣ್ಣಗೆ ಸ್ಮೈಲ್ ಕೊಟ್ಟಳು ಸಾಕ್ಷಿ. ರಮ್ಯಾ ಕಣ್ಣೀರೊಂದಿಗೆ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು, ನೀನು ಬೇಗ ಚೇತರಿಸಿಕೊಂಡು ಮೊದಲಿನಂತೆ ಸಂತೋಷವಾಗಿ ಇರಬೇಕು ಎಂದಳು. ಸರಿಯಂತ ತಲೆಯಾಡಿಸಿದಳು ಸಾಕ್ಷಿ. ಆನಂತರ ಸುದೀಪ್, ಕಿರಣ್, ದಿವ್ಯಾರವರು ಜೋಡಿಗಳಾಗಿ ಹೋಗಿ ಸಾಕ್ಷಿಯನ್ನು ನೋಡಿ ಬಂದ ನಂತರ ಕೊನೆಯದಾಗಿ ಕೃತಿಕಾ, ನಿರ್ಮಲಾ, ಭಾಸ್ಕರ್ ಅವರ ಜೊತೆ ಹೋದನು ವಿಜಯ್. ಆಕೆಯನ್ನು ನೋಡಿದ ತಕ್ಷಣ ದುಃಖ ಹೊಕ್ಕಿ ಬಂದಿತು ವಿಜಯ್ಗೆ. ತಕ್ಷಣ ಹಿಂದಕ್ಕೆ ತಿರುಗಿ ಭಾರವಾಗಿ ಉಸಿರು ತೆಗೆದುಕೊಂಡು ಹೊರಬಿಡುತ್ತಾ ಬಲವಂತವಾಗಿ ದುಃಖವನ್ನು ಕಂಟ್ರೋಲ್ ಮಾಡಿಕೊಂಡು ಆಕೆಯ ಕಡೆ ತಿರುಗಿದನು. ಅಮ್ಮ ಸಾಕ್ಷಿ, ಹೇಗಿದ್ದೀಯ ತಾಯಿ ಎಂದು ಕಣ್ಣೀರೊಂದಿಗೆ ಕೇಳಿದಳು ನಿರ್ಮಲಾ. ಚೆನ್ನಾಗಿದ್ದೀನಿ ಆಂಟಿ ಎಂದು ನಿಶಕ್ತಿಯಾಗಿ ಹೇಳುತ್ತಿರುವ ಸಾಕ್ಷಿಯನ್ನು ಕಣ್ಣೀರೊಂದಿಗೆ ನೋಡುತ್ತಿದ್ದಾನೆ ವಿಜಯ್.
ಆ ದೇವರ ದಯದಿಂದ ದೊಡ್ಡ ಆಪತ್ತಿನಿಂದ ಹೊರಬಿದ್ದಿದ್ದೀರಾ, ಹುಷಾರಾಗಿ ಇರು ತಾಯಿ ಎಂದು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ನಿರ್ಮಲಾ ಹೊರಗಡೆಗೆ ನಡೆದರೆ, ಟೇಕ್ ಕೇರ್ ಕಣೋ, ಸಾಕ್ಷಿ ತಲೆಯನ್ನು ಸವರಿ ಆಕೆ ಹಿಂದೆಯೇ ನಡೆದರು ಭಾಸ್ಕರ್ ಅವರು. ಟೇಕ್ ಕೇರ್ ಸಾಕ್ಷಿ, ಬೇಗ ಚೇತರಿಸಿಕೊಳ್ಳಬೇಕು ಎಂದು ಕೃತಿಕಾ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ಹೇಳಿ ಹಿಂದೆ ನಿಂತುಕೊಂಡಿರುವ ವಿಜಯ್ ಕಡೆ ಒಂದು ಬಾರಿ ನೋಡಿ ಹೊರಗಡೆಗೆ ಹೋದರೆ ವಿಜಯ್ ಹೃದಯ ಮಾತುಗಳಲ್ಲಿ ಹೇಳಲಾಗದಂತಹ ದುಃಖದಿಂದ ತುಂಬಿ ಹೋಗಿ ಬಾಯಿಂದ ಮಾತು ಹೊರಬರದೆ ಕಣ್ಣೀರೊಂದಿಗೆ ಹಾಗೆಯೇ ನೋಡುತ್ತಿದ್ದರೆ ಸಾಕ್ಷಿ ಕಣ್ಣೀರೊಂದಿಗೆ ದುಃಖದಿಂದ ನೋಡುತ್ತಿದ್ದಾಳೆ. ಕೆಲವು ಕ್ಷಣಗಳಿಗೆ ಭಾರವಾಗಿ ಉಸಿರು ತೆಗೆದುಕೊಂಡ ವಿಜಯ್, ಹುಷಾರು ಸಾಕ್ಷಿ, ನೀನು ಯಾವಾಗಲೂ ಸಂತೋಷವಾಗಿ ನಗುನಗುತ್ತಾ ಇರಬೇಕು ಎಂದನು ಎಮೋಷನಲ್ ಆಗಿ ನಗುತ್ತಾ. ಸಾಕ್ಷಿ ಸಣ್ಣಗೆ ತಲೆಯಾಡಿಸಿದರೆ ಭಾರವಾದ ಹೃದಯದೊಂದಿಗೆ ಕಣ್ಣೀರು ಒರೆಸಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋದನು ವಿಜಯ್. ಸಾಕ್ಷಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಕಣ್ಣುಗಳು ಮುಚ್ಚಿಕೊಂಡಳು. ನಗರದಲ್ಲಿ ಸಂಚಲನ ಮೂಡಿಸಿದ ರೌಡಿ ಶೀಟರ್ಗಳ ಗುಂಪು ಹತ್ಯೆಗಳಿಗೆ ಸಂಬಂಧಿಸಿದ ಬ್ರೇಕಿಂಗ್ ನ್ಯೂಸನ್ನು ನಾವು ಈಗ ನೋಡುತ್ತಿದ್ದೇವೆ ಎನ್ನುತ್ತಾ ಟಿವಿಯಲ್ಲಿ ಬರುತ್ತಿರುವ ನ್ಯೂಸನ್ನು ನೋಡಿ ಜಗದೀಶ್ವರ ರೆಡ್ಡಿ ಭೂಪತಿರಾಯ ನಗುತ್ತಾ ಮುಖಗಳು ನೋಡಿಕೊಂಡರು. ಆ ಸಿದ್ಧಾರ್ಥ್ ವರ್ಮನನ್ನು ಅರೆಸ್ಟ್ ಮಾಡಿರುತ್ತಾರೆ ಎಂದು ಹೊಳೆಯುತ್ತಿರುವ ಮುಖಗಳೊಂದಿಗೆ ನೋಡುತ್ತಿದ್ದ ಇಬ್ಬರು ಹಳೆ ದ್ವೇಷಗಳಿಂದ ಭೂಪತಿರಾಯ ಜಗದೀಶ್ವರ ರೆಡ್ಡಿ ಅನುಯಾಯಿಗಳು ಪರಸ್ಪರ ದಾಳಿ ನಡೆಸಿದ್ದರಿಂದ ಈ ಘಟನೆ ನಡೆದಿದೆ ಎಂದು ಪೊಲೀಸರು ಬಹಿರಂಗಪಡಿಸಿದ್ದಾರೆ ಎಂದು ಹೇಳಿದ ತಕ್ಷಣ ಶಾಕ್ ಆಗುತ್ತಾ ಪಟ್ಟಂತ ಚೇರುಗಳ ಮೇಲಿಂದ ಎದ್ದು ನಿಂತುಕೊಂಡರು. ಇದೇನು ಈ ರೀತಿ ನಡೆದಿದೆ ಎಂದು ಗೊಂದಲದಿಂದ ನೋಡುತ್ತಾ ಜಗದೀಶ್ವರ ರೆಡ್ಡಿ ಸಿಐಗೆ ಕಾಲ್ ಮಾಡುತ್ತಿರುವಾಗಲೇ ಪಟ್ಟಂತ ಏನೋ ಮುರಿದ ಶಬ್ದಕ್ಕೆ ಬೆಚ್ಚಿ ಬಿದ್ದು ಕಿಟಕಿಯಿಂದ ಹೊರಗಡೆಗೆ ನೋಡಿದರು. ಗೇಟುಗಳನ್ನು ಮುರಿದುಕೊಂಡು ಅಡ್ಡ ಬಂದ ರೌಡಿಗಳನ್ನು ಥಳಿಸುತ್ತಾ ರನ್ನಿಂಗ್ನಲ್ಲಿ ಇರುವ ಕಾರಿನಿಂದ ಉಗ್ರ ನರಸಿಂಹನ ಥರ ಜಿಗಿದ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ಆ ಇಬ್ಬರ ಮೇಲೆ ಪ್ರಾಣಗಳು ಮೇಲೆಯೇ ಹೋದವು. ಬಂದ್ಬಿಟ್ಟ ಸಿದ್ಧಾರ್ಥ್ ವರ್ಮ ಬಂದ್ಬಿಟ್ಟ, ನಮ್ಮನ್ನು ಜೀವ ಸಹಿತ ಉಳಿಸುವುದಿಲ್ಲ ಎಂದು ಭೂಪತಿ ಗಡಗಡ ಅಂತ ನಡುಗುತ್ತಿದ್ದರೆ ಮುಖದ ತುಂಬ ಹಿಡಿದಿರುವ ಬೆವರನ್ನು ಹೊರಿಸಿಕೊಳ್ಳುತ್ತಾ ಓಡಿ ಹೋಗಿ ಲಾಕರ್ನಲ್ಲಿ ಇದ್ದ ಗನಸ್ ತೆಗೆದು ಭೂಪತಿ ರಾಯನಿಗೆ ಒಂದು ಕೊಟ್ಟು ತಾನೂ ಒಂದನ್ನು ತೆಗೆದುಕೊಂಡ ಜಗದೀಶ್ವರ ರೆಡ್ಡಿ ಭಯಭೀತನಾಗಿ ಕಿಟಕಿಯಿಂದ ಹೊರಗಡೆಗೆ ನೋಡಿದನು. ಸಿದ್ಧಾರ್ಥ್ ಅಡ್ಡ ಬಂದವರನ್ನೆಲ್ಲ ಶೂಟ್ ಮಾಡಿ ಬಿಸಾಕುತ್ತಿದ್ದರೆ ಆತನ ಹೃದಯದಲ್ಲಿ ರೈಲುಗಳು ಓಡುತ್ತಿದ್ದಾವೆ. ತಕ್ಷಣ ಪರಶುರಾಮ್ಗೆ ಕಾಲ್ ಮಾಡಿದನು. ಹೇಳು ಬಾವಾ, ಲೋ ಎಲ್ಲಿದ್ದೀಯೋ? ಆ ಸಿದ್ಧಾರ್ಥ್ ವರ್ಮ ಬಂದಿದ್ದಾನೆ, ನಮ್ಮವರನ್ನೆಲ್ಲ ದಾರುಣವಾಗಿ ಬಂದೂಕಿನಿಂದ ಶೂಟ್ ಮಾಡಿ ಬಿಸಾಕುತ್ತಿದ್ದಾನೆ. ಇನ್ಸ್ವಲ್ಪ ರೌಡಿಗಳನ್ನು ಕರೆದುಕೊಂಡು ಬೇಗ ಬಂದ್ಬಿಡು. ನೀನೇನು ಟೆನ್ಷನ್ ಪಡಬೇಡ ಬಾವಾ, ಇನ್ನೂ ಎಷ್ಟು ದಿನ ಅಂತ ಅವನಿಗೆ ಭಯಪಡುತ್ತೇವೆ. ಇವತ್ತು ಅವನ ಕತೆಗೆ ಮುಕ್ತಾಯ ಹೇಳ್ತೀನಿ, ಈಗಲೇ ಬರ್ತಾ ಇದ್ದೀನಿ, ನೀನು ಹೊರಗಡೆಗೆ ಬರಬೇಡ ಎಂದು ಫೋನಿಟ್ಟು, ಲೋ ಆ ಸಿದ್ಧಾರ್ಥ್ ವರ್ಮ ಬಂದಿದ್ದಾನಂತೆ ನಡೀರೋ ಎಂದು ಹೇಳಿದ ತಕ್ಷಣ ಅವನ ಚೇಲಾಗಳು ವೆಪನ್ಸ್ ತೆಗೆದುಕೊಂಡು ಮೂರು ವೆಹಿಕಲ್ಸ್ ತುಂಬ ಹತ್ತಿ ಪರಶುರಾಮ್ನನ್ನು ಫಾಲೋ ಆದರು. ಸಿದ್ಧಾರ್ಥ್ ತನ್ನ ಮೇಲೆ ದಾಳಿ ಮಾಡುತ್ತಿರುವ ರೌಡಿಗಳನ್ನು ಉಗ್ರ ನರಸಿಂಹನ ಥರ ಸಾವು ಹೊಡೆತಗಳನ್ನು ಹೊಡೆಯುತ್ತಾ, ಗನಸ್ನಿಂದ ಶೂಟ್ ಮಾಡುತ್ತಾ, ಅವರ ತಲೆಗಳನ್ನು ಗೋಡೆಗೆ ಹಾಕಿ ಬಡಿಯುತ್ತಾ, ಎಲ್ಲರನ್ನೂ ಚಿತ್ತು ಚಿತ್ತಾಗಿ ಹೊಡೆಯುತ್ತಾ ಪ್ರಳಯ ತಾಂಡವ ಮಾಡುತ್ತಿದ್ದಾನೆ. ಈ ರಣರಂಗದಲ್ಲಿ ಯಾರು ಗೆಲ್ಲುತ್ತಾರೆ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.